ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ ಸರಿತಾ ಎ ಕುಕಿಂಗ್ ಆ್ಯಂಡ್ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಕೂಡ ನನಗೆ ಬೇಕಾಗಿದೆ. ಇವತ್ತು ನಾನು ನೋಡಿ ಒಂದು vegetables with chicken fried rice ಮಾಡಿದೆ, ಜೊತೆಗೆ ತೊಗರಿಬೇಳೆ ದಾಲ್ ಕೂಡ ಮಾಡಿದೆ. ಇವತ್ತು ನಾನು ಈ ಸೂಪರಾಗಿರುವ ಚಿಕನ್ ಫ್ರೈಡ್ ರೈಸನ್ನ ಅಥವಾ ವೆಜಿಟೇಬಲ್ ಫ್ರೈಡ್ ರೈಸನ್ನ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿನ ನೆನೆ ಹಾಕ್ಬಿಟ್ಟು ಅನ್ನ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಒಂದು ಗ್ಲಾಸ್ ಅಕ್ಕಿಗೆ ಬೇಕಾದಷ್ಟೇ ನಾನು ತರಕಾರಿನಲ್ಲಿ ತಗೊಂಡಿದ್ದೇನೆ. ಇಲ್ಲಿ ಬೀನ್ಸ್, ಕ್ಯಾರೆಟ್, ಹಸಿಮೆಣಸಿನಕಾಯಿ, ಕ್ಯಾಬೇಜ್, ಆಮೇಲೆ ಹಸಿರು ಬಟಾಣಿ, ಈರುಳ್ಳಿ, ಕ್ಯಾಪ್ಸಿಕಮ್ ಇಷ್ಟು ತರಕಾರಿ ನಾನು ತಗೊಂಡೆ. ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು ಬೇಕು, ಅದರ ಅನ್ನಕ್ಕೆ ಎಷ್ಟು ಬೇಕು ಅಷ್ಟು ತರಕಾರಿ ತಗೊಂಡಿದ್ದೀನಿ. ಇಲ್ಲಿ ಹಂಡ್ರೆಡ್ ಗ್ರಾಮಷ್ಟು ಬೋನ್ಲೆಸ್ ಟೆಂಡರ್ ಚಿಕನ್ ತಗೊಂಡಿದ್ದೇನೆ. ಅದಕ್ಕೆ ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ ನಾನು. ಚಿಕನಿಗೆ ಏನೇನು ಫ್ರೈಗೆ ಬೇಕು ಆ ಮಸಾಲೆ. ಇಲ್ಲಿ ಒಂದೂವರೆ ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದೂವರೆ ಸ್ಪೂನು ಎಣ್ಣೆ ತೆಗೆದು ಅದು ಬಿಸಿ ಆದಮೇಲೆ ಅರ್ಧ ಈರುಳ್ಳಿ ಹಾಕಿದೆ. ನಾನು ಯಾವ ಅಡುಗೆಗೂ ಜಾಸ್ತಿ ಎಣ್ಣೆ ಬಳಸಲ್ಲ. ಇದು ಫ್ರೈ ಸ್ವಲ್ಪ ಫ್ರೈ ಆಗುವ ಹಸಿಮೆಣಸಿನಕಾಯಿ ಹಾಕಿದೆ. ಮೂರು ಹಸಿಮೆಣಸಿನಕಾಯಿ ಕಟ್ ಮಾಡಿ ಇದೆರಡೂ ಫ್ರೈ ಆಗ್ತಾ ಬರುವಾಗ ನಾನು ಕ್ಯಾಬೇಜ್ ಒಂದೊಂದೇ ತರಕಾರಿನ ಹಾಕ್ತಾ ಬರಬೇಕು. ಮೊದಲು ಮೊದಲು ಗಟ್ಟಿರುವ ತರಕಾರಿನ ಹಾಕಬೇಕು. ಇದು ಫುಲ್ಲು ಬೆಂದು ಹೋಗುವಾಗಿಲ್ಲ. ಫುಲ್ಲು ಬೆಂದು ಹೋದರೆ ಫ್ರೈಡ್ ರೈಸ್ ಚೆನ್ನಾಗಿರೋದಿಲ್ಲ. ಕ್ಯಾಪ್ಸಿಕಮ್ ಮಾತ್ರ ನಾವು ಕೊನೆಯಲ್ಲಿ ಹಾಕಬೇಕು. ಇದೆಲ್ಲ ಸ್ವಲ್ಪ ಗಟ್ಟಿ ತರಕಾರಿ ಅಲ್ವಾ, ಹಾಗೆ ಒಂದೊಂದೇ ಹಾಕ್ತಾ ಬರಬೇಕು ನಾವು. ಆಮೇಲೆ ಬೀನ್ಸ್ ಹಾಕಬೇಕು, ಕೊನೆಯಲ್ಲಿ ಬಟಾಣಿ ಹಾಕಬೇಕು. ಅದೆಲ್ಲ ಒಂದೊಂದು ನಿಮಿಷ ಇದರಲ್ಲಿ ಫ್ರೈ ಆದರೆ ಸಾಕು. ಆಮೇಲೆಲ್ಲ ಒಟ್ಟಿಗೆ ಫ್ರೈ ಮಾಡಬೇಕು ಇದನ್ನು. ಈಗ ಒಂದೆರಡು ನಿಮಿಷ ಎಲ್ಲ ಸೇರಿಸಿ ಒಟ್ಟಿಗೆ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾ ಬರುವಾಗೆ ನಾವು ಈ ಕಡೆ ಚಿಕನಿಗೆ ರೆಡಿ ಮಾಡಬೇಕು. ಚಿಕನ್ ಅದು ತವಾ ಫ್ರೈ ಮಾಡ್ತಾಯಿದ್ದೀನಿ. ಬರೀ ಒಂದು ಮುಕ್ಕಾಲು ಸ್ಪೂನ್ ಎಣ್ಣೆ ಹಾಕಿ ತವಾ ಫ್ರೈ. ತವಾ ಫ್ರೈ ಮಾಡೋದು ಯಾಕೆಂದರೆ ಟೆಂಡರ್ ಚಿಕನ್ ಬೇಗ ಬೆಂದು ಹೋಗುತ್ತೆ. ನೀವು ಬ್ರಾಯ್ಲರ್ ತಂದರೆ ಸ್ವಲ್ಪ ಒಂದು ಮೂರ್ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಡೀಪ್ ಫ್ರೈ ಮಾಡಲೇಬೇಕಾಗುತ್ತೆ. ಇದೀಗ ಬೇಗ ಬೆಂದು ಹೋಗೋ ಕಾರಣ ನಾನು ಈ ತವಾ ಫ್ರೈ ಮಾಡಿದೆ. ಹಾಗೆ ಇಲ್ಲಿ ನಾನು ಅರ್ಧ ಸ್ಪೂನ್ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದೆ ನಮ್ಮ ತರಕಾರಿಗೆ. ಇವಾಗ ತರಕಾರಿಗೆ ಬೇಕಾದ ಉಪ್ಪು ಹಾಕಬೇಕು. ಸೋಯಾ ಸಾಸ್ ಹಾಕಲಿಕ್ಕಿದೆ. ಅದು ಸೋಯಾ ಸಾಸಲ್ಲಿ ಸಣ್ಣ ಉಪ್ಪಿನ ಅಂಶ ಇರುತ್ತಲ್ಲ, ನೋಡಿ ಹಾಕಬೇಕು ಉಪ್ಪನ್ನ. ಫ್ರೈಡ್ ರೈಸಿಗೆ ಉಪ್ಪು ಹಾಕಿದರೆ ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲ. ಇದನ್ನು ಹೀಗೆ ಒಂದೆರಡು ನಿಮಿಷ ಫ್ರೈ ಮಾಡಿದಾಗ ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಒಂದು ಮೂರು ಚಿಟಿಕೆ, ಒಂದು ಸ್ವಲ್ಪ ಖಾರ ಬೇಕು ಜಾಸ್ತಿ ಅಥವಾ ಕಮ್ಮಿ ಬೇಕಂದರೆ ಚಿಟಿಕೆಯನ್ನು ಕಡಿಮೆ ಮಾಡು. ಮೂರು ಚಿಟಿಕೆ ಹಾಕಿದ್ದೀನಿ ನಾನು ಒಂದು ಗ್ಲಾಸ್ ಅಕ್ಕಿಗೆ ಇಲ್ಲಿ ಮೆಣಸಿನ ಪುಡಿ. ಇದನ್ನು ಫ್ರೈ ಮಾಡ್ತಾ ಬರಬೇಕೀಗ. ಎಲ್ಲ ಸಿಮ್ಮಲ್ಲಿಟ್ಟೆ ಮಾಡಬೇಕು, ಇಲ್ಲಾಂದ್ರೆ ಸೀದು ಹೋದರೆ ಫ್ರೈಡ್ ರೈಸ್ ಕಹಿ ಬಂದುಬಿಡುತ್ತೆ. ಆಮೇಲೆ ಅರ್ಧ ಸ್ಪೂನ್ ನಾವು ಚಿಲ್ಲಿ ಸಾಸ್ ಕೂಡ ಹಾಕಬೇಕು. ಆಮೇಲೆ ಅರ್ಧ ಸ್ಪೂನು ಸೋಯಾ ಸಾಸ್, ಇದೆರಡನ್ನೂ ಕೂಡ ಹಾಕಬೇಕು. ಚಿಲ್ಲಿ ಸಾಸ್ ಮತ್ತು ಸೋಯಾ ಸಾಸ್ ಅರ್ಧ ಅರ್ಧ ಸ್ಪೂನ್ ಸಾಕು. ನಾವು ಅಕ್ಕಿಯ ಕ್ವಾಂಟಿಟಿ ಜಾಸ್ತಿ ಆದ ಆಗ್ತಾ ಬರುವಾಗೆ ತರಕಾರಿ ಮತ್ತು ಈ ಥರ ನಮ್ಮ ಎಲ್ಲ ಮಸಾಲೆಗಳನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗ್ಬೋದು. ಇದು ನಾನು ಒಂದು ಗ್ಲಾಸ್ ಅಕ್ಕಿಗಷ್ಟೇ ನಾನಿಲ್ಲಿ ಈ ಮಸಾಲೆ ಅಳತೆ ಹೇಳಿರೋದು. ಈಗ ಕೊನೆಯಲ್ಲಿ ಕ್ಯಾಪ್ಸಿಕಮ್ ಹಾಕಬೇಕು. ಇಲ್ಲಿ ಇದೆಲ್ಲ ಮಾಡ್ತಾ ಇರುವಾಗ ಆ ಕಡೆ ಚಿಕನ್ ಫ್ರೈ ಆಗ್ತಾ ಇರುತ್ತೆ. ಇದೊಂದು ಎರಡು ನಿಮಿಷ ಹೀಗೆ ಫ್ರೈ ಆಗ್ತಾ ಹೋಗಬೇಕು. ಇವಾಗ ಬೇಕಾದ ಎಲ್ಲ ಮಸಾಲೆಗಳನ್ನು ನಾನು ಹಾಕಿದ್ದೇನೆ. ಚಿಕನ್ ಎರಡು ಬದಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಇದು ಫ್ರೈ ಆಗುವಾಗ ಒಂದು ಘಮ ಅಂತ ಸ್ಮೆಲ್ ಬರುತ್ತೆ ನಮಗೆ. ಆ ಸ್ಮೆಲ್ ಬಂದಾಗ ನಾವು ಬೇಯಿಸಿಟ್ಟ ಅನ್ನ ಇದೆ ಅಲ್ವ, ನಾನು ಅಕ್ಕಿನ ಒಂದು ಮೂವತ್ತು ನಿಮಿಷ ನೆನೆ ಹಾಕಿ ತೊಳೆದು ನೆನೆ ಹಾಕಿ ಆಮೇಲೆ ಎಂಬತ್ತೈದು ಪರ್ಸೆಂಟ್ ಬೇಯಿಸಿದ್ದೀನಿ ನೋಡಿ. ಬಿಡಿ ಬಿಡಿಯಾಗಿದೆ. ಈ ಥರ ಇರಬೇಕು ಫ್ರೈಡ್ ರೈಸನ್ನು. ಬೆಂದು ಹೋದರೆ ಮತ್ತೆ ಉಪ್ಪಿಟ್ಟಾಗ್ಬಿಡುತ್ತೆ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ನೀವು ಚಿ ಚಿಕನ್ ಬೇಕಾದವರು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ, ಕೊನೆಯಲ್ಲಿ ಆ್ಯಡ್ ಮಾಡೋದದು. ನಾವು ತಿನ್ನುವಾಗ ಆ್ಯಡ್ ಮಾಡ್ಬೋದು ಅಥವಾ ಇದರ ಮೇಲೇನೂ ಹಾಕ್ಬೋದು. ಚಿಕನ್ ಬೇಡದವರು ವೆಜ್ ಫ್ರೈಡ್ ರೈಸ್ ಜೊತೆ ಚಿಕನ್ ಹಾಕೋದು ಬೇಡ, ಬೇಕಾದವರು ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇಕಾದವರು ಕೊತ್ತಂಬರಿ ಸೊಪ್ಪು ಹಾಕಿ. ನಾನಿವತ್ತು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಹಾಕಲ್ಲ. ಆಮೇಲೆ ಆನಿಯನ್ದು ಎಲೆ ಬರುತ್ತಲ್ವ, ಅದನ್ನು ಕೂಡ ಹಾಕ್ಬೋದು. ಕೊನೆಯಲ್ಲಿ ಒಂದು ಮೀಡಿಯಮ್ ಗಾತ್ರ ನಿಂಬೆಹಣ್ಣಿನ ಅರ್ಧ ಭಾಗ ತಗೊಂಡು ಜ್ಯೂಸ್ ಹಾಕಬೇಕು. ಅದು ಸ್ಟವ್ ಆಫ್ ಮಾಡಿದ ಮೇಲೆ ಮಾಡಬೇಕು, ಇಲ್ಲಾಂದರೆ ಅದಕ್ಕೂ ಕೂಡ ಒಂದು ಸಣ್ಣ ಕಹಿ ಇದೆ ಅಲ್ವಾ ನಿಂಬೆಹಣ್ಣಿಗೆ, ಅದೆಲ್ಲ ನೋಡಿ ಹಾಕಬೇಕು. ಇದಕ್ಕೆ ಕರಿಮೆಣಸು ಕಾಳು ಪುಡಿ ಕೂಡ ಹಾಕ್ತಾರೆ, ನಾನಿವತ್ತು ಹಾಕಿಲ್ಲ. ಅದು ಖಾರ ಅದರಲ್ಲಿ ಆಲ್ರೆಡಿ ಖಾರ ಕರೆಕ್ಟಾಗಿತ್ತು. ಆಮೇಲೆ ಸ್ವಲ್ಪ ಅನ್ನ ತಗೊಂಡಿದ್ದಲ್ವ, ಈ ಕಡೆ ಚಿಕನ್ ಕೂಡ ಫ್ರೈ ರೆಡಿ ಆಯಿತು. ಎರಡು ಭಾಗನೂ ಫ್ರೈ ಆಯಿತು, ಬೆಂದಿದೆ ಚೆನ್ನಾಗಿ. ಆಮೇಲೆ ಅದಕ್ಕೆ ಬೇಕಂದರೆ ಪಾತ್ರೆಗಾದರೂ ಆ್ಯಡ್ ಮಾಡಿ, ಇಲ್ಲಾಂದರೆ ತಿನ್ನುವಾಗ ಬೇಕಾದರೆ ಆ್ಯಡ್ ಮಾಡಿ. ಬೇಕಾದವರು ಮಾತ್ರ ಚಿಕನ್ ಹಾಕಿ ತಿನ್ನಿ. ಇಲ್ಲಿ ನಮ್ಮ ಫ್ರೈಡ್ ರೈಸ್ ಮತ್ತು ಚಿಕನ್ ಫ್ರೈ ಇವಾಗ ರೆಡಿಯಾಗಿದೆ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಬೇಕು, ಸೂಪರಾಗಿರುತ್ತೆ. ಇವತ್ತು ನಾನು ಟಿಫಿನ್ ಬಾಕ್ಸಿಗೆ ಹಾಕ್ಲಿಕ್ಕೋಸ್ಕರ ಇದು ಮಾಡಿದೆ. ನಾನು ಒಂದೊಂದು ಸಲ ಯೋಚನೆ ಮಾಡ್ತೀನಿ ಏನು ಮಾಡೋದು ಏನು ಮಾಡೋದು. ಹಾಗೆ ದಾಲ್ ಮಾಡಿದೆ ನಾನು, ತೊಗರಿಬೇಳೆ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಬೇಯಿಸಿಬಿಟ್ಟು ಕುಕ್ಕರಲ್ಲಿ, ಆಮೇಲೆ ಒಂದು ಕರಿಬೇವು ಸೊಪ್ಪು, ಸಾಸಿವೆ, ಒಣಮೆಣಸಿನಕಾಯಲ್ಲಿ ನಾನು ಒಗ್ಗರಣೆ ಹಾಕಿದ್ದೆ. ಅಲ್ಲಿಗೆ ದಾಲ್ ಕೆಲಸನ ಮುಗೀತು. ಇದಕ್ಕೆ ದಾಲ್ ಚೆನ್ನಾಗಿರುತ್ತೆ. ಇದರ ಮೇಲೆ ನಾನು ಗಾರ್ನಿಷ್ ಮಾಡಿದ್ದೀನಿ ಚಿಕನಲ್ಲಿ. ಬೇಡದವರು ಚಿಕನ್ ಹಾಕಬೇಡಿ, ಬೇಕಾದವರು ಮಾತ್ರ ಹಾಕ್ಕೊಂಡು ತಿನ್ನಿ. ಚಿಕನ್ ಹಾಕಿದರೆ ಬಹಳ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಚಾನಲ್ಗೆ, ಬಡ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕು ನನಗೆ. ಟಾಟಾ, ಬಾಯ್, ಟೇಕ್ ಕೇರ್.